ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋಗೆ ಜಂಟಿಯಾಗಿ ಎಂಟ್ರಿ ಕೊಟ್ಟ ಗಿಲ್ಲಿ ಹಾಗೂ ಕಾವ್ಯ ಆರಂಭದಿಂದಲೂ ಒಳ್ಳೆಯ ಸ್ನೇಹಿತರಾಗಿ ಒಳ್ಳೆಯ ಬಾಂಧವ್ಯವನ್ನ ಹೊಂದಿದ್ರು. ಇವರಿಬ್ಬರ ಜೋಡಿ ನೋಡಿ ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳು ಟಾರ್ಗೆಟ್ ಮಾಡಿ ಎಷ್ಟೋ ಕಾಲ್ ಎಳೆದ್ರೂ ಕೂಡ ಇವರಿಬ್ಬರ ಸ್ನೇಹ ಮಾತ್ರ ಇನ್ನೂ ಹಾಗೇ ಇದೆ. ಗಿಲ್ಲಿ ತಂಟೆಗೆ ಯಾರಾದರೂ ಬಂದರೆ ಕಾವ್ಯ ಅವರು ತಮ್ಮ ವಾಯ್ಸನ್ನು ರೈಸ್ ಮಾಡ್ತಾರೆ. ಇನ್ನು ಕಾವ್ಯ ವಿಚಾರಕ್ಕೆ ಯಾರಾದರೂ ವಾಯ್ಸ್ ರೈಸ್ ಮಾಡಿದರೆ ಗಿಲ್ಲಿ ಅವರು ಸ್ಟ್ಯಾಂಡ್ ತೆಗೆದುಕೊಂಡು ಮಾತನಾಡ್ತಾರೆ. ಹೀಗಾಗಿ ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ, ಧ್ರುವಂತ್ ಹಾಗೂ ರಿಷಾ ಗೌಡ ಅವರು ಆಗಾಗ ಈ ವಿಚಾರವಾಗಿ ಇವರಿಬ್ಬರನ್ನ ಇದೇ ರೀಸನ್ಗೆ ನಾಮಿನೇಟ್ ಮಾಡ್ತಾ ಇದ್ರು. ಆದರೆ ಇದೀಗ ಇವರಿಬ್ಬರ ಸ್ನೇಹದ ಮಧ್ಯ ಬಿರುಕು ಮೂಡಿದೆ. ಕಾವ್ಯ ಅವರು ಗಿಲ್ಲಿ ಅವರ ವರ್ತನೆಗೆ ತುಂಬಾನೇ ಬೇಸರಗೊಂಡಿದ್ದಾರೆ. ಇನ್ನ ಕೆಲವು ಸ್ಪರ್ಧಿಗಳು ಇವರಿಬ್ಬರ ಜಗಳ ಮಾಡಿಕೊಂಡಿದ್ದನ್ನ ಕಂಡು ಫುಲ್ ಖುಷಿಯಲ್ಲಿ ಪಟಾಕಿ ಹೊಡೆದಿದ್ದಾರೆ. ಅಷ್ಟಕ್ಕೂ ಇವರಿಬ್ಬರ ನಡುವೆ ಜಗಳ ಆಗಿದ್ದಾದ್ರೂ ಯಾಕೆ? ಯಾವ ವಿಚಾರಕ್ಕಾಗಿ ಗಿಲ್ಲಿ ಅವರು ಕಾವ್ಯ ಮೇಲೆ ಕೋಪಗೊಂಡಿದ್ದಾರೆ? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಿಷಾ ಗೌಡ ಅವರು ಗಿಲ್ಲಿ ಹಾಗೂ ಕಾವ್ಯ ಅವರನ್ನ ಬಂದಾಗಿಂದನೂ ದ್ವೇಷ ಮಾಡುತ್ತಲೇ ಇದ್ದಾರೆ. ಅವರಿಬ್ಬರೂ ಒಟ್ಟಿಗೆ ಇದ್ರೆ ಸಾಕು, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಾ ಅವರಿಬ್ಬರೂ ದೂರ ಆಗಬೇಕು ಎಂದು ಸಂಚುಗಳನ್ನ ಮಾಡ್ತಿದ್ದಾರೆ ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಇದೀಗ ಈ ರಿಷಾ ಅವರ ವಿಚಾರವಾಗಿಯೇ ಕಾವ್ಯ ಹಾಗೂ ಗಿಲ್ಲಿ ನಡುವೆ ಕೊಂಚ ಬಿರುಕು ಮೂಡಿದೆ. ಹೌದು, ನಿನ್ನೆ ಎಪಿಸೋಡ್ನಲ್ಲಿ ರಿಷಾ ಹೇಳಿದ ಒಂದೇ ಒಂದು ಸ್ಟೇಟ್ಮೆಂಟ್ ಇಟ್ಕೊಂಡು ಬೆಡ್ರೂಮ್ಗೆ ಬಂದು ಕಾವ್ಯ ಹಾಗೂ ಗಿಲ್ಲಿ ಅವರು ಇದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮಾತಿನ ಬರದಲ್ಲಿ ಕಾವ್ಯ ಅವರು ಇನ್ಮೇಲೆ ನೀನು ನನ್ನ ಕಾಲೆಳಿಬೇಡ, ಕಾವು ಕಾವು ಎಂದು ರೇಗಿಸ್ಬೇಡ, ಆಡೋರ ಮಾತಿಗೆ ನಾವು ಗುರಿಯಾಗೋದು ಬೇಡ ಎಂದು ಹೇಳಿದ್ದಾರೆ. ನಿನ್ನ ಪಾಡಿಗೆ ನೀನಾಡು, ನನ್ನ ಪಾಡಿಗೆ ನಾನಾಡ್ತೀನಿ ಎಂದಿದ್ರು. ಇದಕ್ಕೆ ಬೇಸರಗೊಂಡ ಗಿಲ್ಲಿ ಅವರು ಹಾಗಾದರೆ ನಾನು ನಿನ್ನ ಜೊತೆ ಇನ್ಮೇಲೆ ಮಾತನಾಡಲ್ಲ ಎಂದು ಹೇಳ್ತಾರೆ. ಹೀಗೆ ಇಬ್ಬರ ನಡುವೆ ಮಾತಿಗೆ ಮಾತು ನಡೆದಿದೆ. ಕೊನೆಯಲ್ಲಿ ಇಬ್ಬರು ಮಾತನಾಡಬಾರದು ಎಂದು ಡಿಸೈಡ್ ಮಾಡಿಕೊಂಡಿದ್ದಾರೆ. ಇದಾದ ಬಳಿಕ ಇಂದು ನಡೆದ ಎಪಿಸೋಡ್ನಲ್ಲಿ ಗಿಲ್ಲಿ ಅವರು ತಾನು ಹೇಳಿರುವ ಪ್ರಕಾರ ಕಾವ್ಯ ಅವರನ್ನ ಮಾತನಾಡಿಸದೆ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡ್ತಾ ಇದ್ದಾರೆ. ಕಾವ್ಯ ಅವರು ಪಕ್ಕದಲ್ಲಿ ಬಂದು ಕೂತರೂ ಕೂಡ ಅವರನ್ನ ತುಂಬಾನೇ ನೆಗ್ಲೆಕ್ಟ್ ಮಾಡಿದ್ರು. ಇದು ಕಾವ್ಯ ಅವರಿಗೆ ತುಂಬಾನೇ ಹರ್ಟ್ ಆಗುತ್ತದೆ. ಇಷ್ಟು ದಿನ ಒಳ್ಳೆ ಸ್ನೇಹಿತರಾಗಿದ್ದ ಇವರಿಬ್ಬರು ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ ಮಾತನ್ನ ಬಿಟ್ಟಿದ್ದು ಕಾವ್ಯ ಅವರಿಗೆ ಸಹಿಸಲು ಆಗಲಿಲ್ಲ. ಗಿಲ್ಲಿ ಅವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಿದ್ದಕ್ಕೆ ಕಾವ್ಯ ಅವರು ಕೊಂಚ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಇವರಿಬ್ಬರು ಮಾತು ಬಿಟ್ಟಿದ್ದನ್ನ ನೋಡಿ ರಾಶಿಕಾ, ಅಶ್ವಿನಿ ಗೌಡ ಹಾಗೂ ರಿಷಾ ಗೌಡ ಅವರು ಫುಲ್ ಮಜಾ ತೆಗೆದುಕೊಂಡಿದ್ದಾರೆ. ಹೌದು, ಇವರಿಬ್ಬರು ಮಾತನಾಡೋದನ್ನ ಬಿಟ್ಟಿರೋದ್ರಿಂದ ಮನೆಯಲ್ಲಿ ಎಷ್ಟು ಶಾಂತಿಯಾಗಿದೆ. ಇದೇ ದಿನಕ್ಕೆ ನಾನು ಕಾಯ್ತಾ ಇದ್ದೆ, ಈ ದಿನ ಬಂದೇ ಬರುತ್ತೆ ಅಂತ ನಂಗೆ ಗೊತ್ತಿತ್ತು. ಕಾವ್ಯ ಮಾತನಾಡೋದನ್ನೇ ಬಿಟ್ಟಿದ್ದಾಳೆ, ಅವನಿಗೆ ಹಾಗೇ ಆಗ್ಬೇಕು ಎಂದು ತಮಾಷೆ ಮಾಡುತ್ತಾ ಅವರಿಬ್ಬರ ಬಗ್ಗೆ ಅಶ್ವಿನಿ ಹಾಗೂ ರಾಶಿಕಾ ಬಳಿ ತಮ್ಮ ಅಭಿಪ್ರಾಯವನ್ನ ರಿಷಾ ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಅಶ್ವಿನಿ ಹಾಗೂ ರಾಶಿಕಾ ಅವರು ಕೂಡ ಗಿಲ್ಲಿ ಹಾಗೂ ಕಾವ್ಯ ಅವರ ಜಗಳ ಮಾಡಿಕೊಂಡಿದ್ದನ್ನ ನೋಡಿ ಗಿಲ್ಲಿಗೆ ಹೀಗೆ ಆಗ್ಬೇಕು ಎಂದು ತುಂಬಾ ಓವರ್ ಆಗಿ ಆಡ್ತಾ ಇದ್ದ, ಇವಾಗ ಸರಿಯಾಗಿದೆ ಎಂದು ಅವರಿಬ್ಬರನ್ನ ಹೀಯಾಳಿಸಿ ತಮಾಷೆ ಮಾಡ್ತಾರೆ. ಇತ್ತ ಗಿಲ್ಲಿ ಹಾಗೂ ಕಾವ್ಯ ಇಬ್ರು ಕೂಡ ಮಾತನಾಡದೆ ಮೌನವಾಗಿರುವುದು ಕೆಲವು ಸ್ಪರ್ಧಿಗಳಿಗೆ ಶಾಕ್ ಎನಿಸಿದೆ.
ಗಿಲ್ಲಿ ಅವರು ಕೂಡ ಕಾವ್ಯ ಜೊತೆ ಮಾತನಾಡದೆ ಮನೆಯಲ್ಲಿ ಫುಲ್ ಸೈಲೆಂಟ್ ಆಗಿ ಇದ್ದಾರೆ. ಹೌದು, ರಿಷಾ ವಿಚಾರವಾಗಿ ಜಗಳ ಮಾಡಿಕೊಂಡ ಇವರಿಬ್ಬರ ನಡುವೆ ಇದೀಗ ಬಿರುಕು ಮೂಡಿದ್ದು, ಇಬ್ಬರ ಸ್ನೇಹ ಯಾವಾಗ ಒಂದಾಗುತ್ತೆ ಎಂದು ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಗಿಲ್ಲಿ ಹಾಗೂ ಕಾವ್ಯ ಮತ್ತೆ ಸ್ನೇಹಿತರಾಗಬೇಕಾ, ಇಲ್ಲ ಹೀಗೆ ಜಗಳ ಮಾಡ್ಕೊಂಡಿರ್ಬೇಕಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.